ಅವರು ತಿಂಗಳು ಎರಡು ತಿಂಗಳಾಗಿದ್ರೆ ನಾಲ್ಕು ಸಾವಿರ ಹೋಗುತ್ತೆ ಮೂರು ತಿಂಗಳಾಗಿದ್ರೆ ಆರು ಸಾವಿರ ಸೊ ಅರಿಯಷ್ಟೊತ್ತಿಗೆ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್ ಇವತ್ತು ಗೃಹಲಕ್ಷ್ಮಿಗೆ ಎರಡು ತಿಂಗಳು ದುಡ್ಡು ಹಾಕಿಲ್ಲ ಅಂತಂದ್ರೆ ನೆಕ್ಸ್ಟ್ ಹೋಗೋದು ಅವ್ರಿಗೆ ನಾ ನಾಲ್ಕು ಸಾವಿರ ಅಲ್ಲ ಆರು ಸಾವಿರ ಮೂರು ತಿಂಗಳುದು ಹೋಗುತ್ತೆ ಈ ಎರಡು ಸಾವಿರ ಡಿಲೀಟ್ ಮಾಡಿ ಮುಂದೆ ಹೊಸದಂತ ಲೆಕ್ಕ ಇಲ್ಲ ಇದು ಸತ್ಯ ಇದು ನಿತ್ಯ ಈಗ ನಿತ್ಯರಂಗದಲ್ಲಿ ತಡೆಗೆ ಯಮ ಮಾದರಿಯಲ್ಲಿ ಸಮಿತಿ ರಚನೆ ಮಾಡಬೇಕು ಅಂತ ಇರುವಂಥದ್ದು ಮಹಿಳಾ ಆಯುಕ್ತರು ಇವತ್ತು ಕೂಡ ಸಭೆ ಮಾಡ್ತಾ ಚಿತ್ರರಂಗ್ ನಾನು ಅದನ್ನೇ ಹೇಳ್ತೀನಿ ಏನು ಮಹಿಳಾ ಆಯೋಗ ಇವತ್ತು ಬಯಸಿರ್ತೀವಿ ಏನು ನಾವೆಲ್ಲರೂ ಬಯಸ್ತೇವೆ ಮೊನ್ನೆ ಮುಖ್ಯಮಂತ್ರಿಗಳು ಕೂಡ ಹೇಳ್ತಾರೆ ನಾನು ಕೂಡ ಸ್ಟೇಟ್ಮೆಂಟ್ ಕೊಟ್ಟಿದ್ದೀನಿ ಮಹಿಳೆಯರ ಮೇಲೆ ಬರೀ ಚಿತ್ರರಂಗ ಅಷ್ಟೇ ಅಲ್ಲದೆ ಎಲ್ಲೂ ಕೂಡ ದೌರ್ಜನ್ಯ ಆಗಬಾರ್ದು ಅದರ ವಿರುದ್ಧ ಇದಿದೆ ಏನು ಅವರು ಒಂದು ಸಮಿತಿ ರಚನೆ ಮಾಡು ಅಂತ ಹೇಳ್ತಾರೆ ಅದಕ್ಕೂ ಕೂಡ ರೆಡಿ ಅಂದ್ರೆ ಇದು ಹೌದು ಮೊನ್ನೆ ಮುಖ್ಯಮಂತ್ರಿಗಳನ್ನ meeting ಸಂದರ್ಭದಲ್ಲಿ ಒಂದು ಸಮಿತಿಯನ್ನು ಮಾಡಿ ಅಂತ ಅವರು रिक्वेस्ट ಮಾಡಿದ್ರು ಯಾರಾದರೂ ನಟಿಯರು ತಮಗೆ ಏನಾದರೂ ಹೇಳ್ತಿದ್ರಾ ನಮ್ಮ ಕಂಪನಿ ಇರೋದು ಸೇರಿದಂತೆ ಗ್ಯಾರಂಟಿ ಯೋಜನೆಗಳನ್ನ ಅರ್ಹ ಫಲಾನುಭವಿಗಳಿಗೆ ತಲುಪಿಸತಕ್ಕಂತ ಇದೆ ಸರ್ಕಾರ ಏನಂದ್ರೆ ಖಾಸಗಿ ಅವರಿಗೆ ಸರ್ವೆ ಕೊಡ್ತೀರಾ ಮೇಡಮ್ ಅಂದ್ರೆ ಅರ್ಹರನ್ನ ಅಷ್ಟೇ ಕನ್ಸಿಡರ್ ಮಾಡಬೇಕು ಅಂತಾ ಆ ರೀತಿ ಇದೇನು ನಮ್ಮ ಸರ್ಕಾರದ ಎದುರುಗಡೆ ಬಂದಿಲ್ಲವಾ ಖಾಸಗಿ ಸರ್ವರ್ ಬಗ್ಗೆ ನಮ್ಗೆ ಬಂದೇ ಇಲ್ಲ ಮತ್ತಷ್ಟು ಸುದ್ದಿಗಳಿಗಾಗಿ ನೋಡ್ತಾ ಇರಿ ಪಬ್ಲಿಕ್ ನ್ಯೂಸ್ ಟ್ವೆಂಟಿ ಫೋರ್ ಇಂಟು ಸೆವೆನ್ ಇದು ಸತ್ಯದ ಧ್ವನಿ